ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, ಹದಿನಾರನೇ ದಿನಕ್ಕೆ ಸ್ವಾಗತ ಸುಸ್ವಾಗತ. ನಮ್ದು ಅಯೋಧ್ಯೆ ಹೋಗೋ ಜರ್ನಿ ಇವತ್ತು ಹದಿನಾರನೇ ದಿನ ಆದ್ರಿ. ಈಗ ನಾಗ್ಪುರ್ಗೆ ಹೊಂಟೀವ್ರಿ. ಚಲೋ ಅನ್ಕೊಂಡು ಶುಭ ಮುಂಜಾನೆ ಎಂಟಾಗೆ ಟೈಮ್. ಚಲೋ ಗೈಸ್, ಹೋಗಮ್. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರ್ಲಿ. ಹೋಗಮ್ಮ. ಈ ಸೈಡ್ ವ್ಯೂ ನೋಡ್ಬೋದ್ರಿ ಹೆಂಗದಂತ, ಮಸ್ತ್ ಅಲ್ರಿ. ನಾನು ನೋಡ್ಕೋತ ಹೊಂಟೇನ್ರಿ, ಜಗತ್ತನ್ನ ಸುತ್ತಾಗತ್ತೇನ್ರಿ. ಭಾಳ ವಿಸ್ಮಯ ಅದ್ರಿ. ನಮ್ಮ ಅಮ್ಮರಿ ನೋಡ್ರಿ ಹೆಂಗ್ ಹೊಂಟದ. ದೇಶ ಸುತ್ತಿ ನೋಡು, ಕೋಶ ಓದು ನೋಡು ಅಂತಾರ. ನಾನು ಕೋಶ ಓದಕ್ಕಾಗಿಲ್ಲ, ದೇಶ ಸುತ್ತಾಗತ್ತೀನಿ ಈಗ. ಚಲೋ ಗಾಯ್ಸ್, ನಮ್ಮ ನಡೆ ಅಯೋಧ್ಯೆ ಕಡೆ. ಏನ ನಾಗ್ಪುರ್ ಹೊಂಟೀವಿ. ಇನ್ನೂ ಮೂವತ್ಮೂರು ಕಿಲೋಮೀಟರ್ ನಾಗ್ಪುರ್ ಉಳ್ದದ್ ನೋಡ್ರಿ ಜೀವಿಗಳೇ. ಮೂವತ್ಮೂರು ಕಿಲೋಮೀಟರ್ ಆದ್ರೆ ನಾವು ಹೋಗ್ಬಿಡ್ತೀವಿ ನಾಗ್ಪುರ. ಅಲ್ಲಿಂದ ಅಯೋಧ್ಯೆ ಎಂಟ್ನೂರು ಕಿಲೋಮೀಟರ್ ಆದ್ರೆ ಬರ್ರಿ ಬರ್ರಿ ಊಟ ಮಾಡಮ್ಮ. ಊಟ ನೋಡ್ರಿ ಹೆಂಗದ. ಖಾಯಂಗೆ ಜಾಯಂಗೆ ಪಿಯಂಗೆ. ಪಾನಿಕ ಬಾಟಲ್ they, ಪಾನಿಕ ಬಾಟಲ್. ಬರ್ರಿ ಊಟ ಊಟ ಮಾಡಿ ಜರ್ನಿ ಸ್ಟಾರ್ಟ್. ರೆಸ್ಟ್ ಮಾಡಕತ್ ಕೂತೀವಿ ನೋಡ್ರಿ. ನಾಗ್ಪುರ್ ಇನ್ನೊಂದು ಹತ್ತು ಕಿಲೋಮೀಟರ್ ಆದ್ರಿ. ಸ್ವಲ್ಪ ರೆಸ್ಟ್ ಮಾಡಿ ಹೋಗಮ್. ರೆಸ್ಟ್ ಮಾಡಿದೇ ಐತ್ರಿ. ನಾಗಪ್ಪನ ಆಶೀರ್ವಾದ ತೊಗೊಂಡಾಯ್ತು. ಈಗ ಏನೋ ಸ್ಪೆಷಲ್ ಕುಡಿಯಂ ಕುಡಿಯಂ ಬರ್ರಿ. ಕಬ್ಬಿನ ಹಾಲ ಕೈಯಿಂದ ತೆಗಿಲಿಕತ್ತಾರ್ರಿ, ಅವೇ ಕುಡಿಬೇಕ್ರಿ. ಕೈಯಿಂದ ಅಂದ್ರ ಮಷಿನ್ ಇದ್ರಲ್ಲಿ ಕಬ್ಬಿನ ಹಾಲು ಹೆಂಗ ಅನಸ್ತಾ ಇದೆ? The smart city ನಾಗ್ಪುರ್ಕ ಎಂಟ್ರಿ ಕೊಟ್ಟಿವ್ರಿ ಫೈನಲಿ ನಾವೀಗ. ನಾಗ್ಪುರದಿಂದ ಈಗ ಎಂಟ್ನೂರ ಎಂಟು ಕಿಲೋಮೀಟರ್ ತೋರ್ಸಾಕತ್ತೀವ್ರಿ. ಸಾರಿ, ಎಂಟ್ನೂರ ಹನ್ನೊಂದು ಕಿಲೋಮೀಟರ್. ಈಗ ನಮ್ದು ಇಲ್ಲಿ ಕೊಂಡಿರ್ತೇವ್ರಿ ಕ್ಯಾಮ್ರಾ. ನೋಡೋಣ ಬರ್ರಿ ಮುಂದಿನ ಹೆಂಗ ಹೆಂಗ ಇರುತ್ತೆ. ಚಲೋ ಗೈಸ್, ನೋಡ್ರಿ ಅಲ್ಲಿ ಎಲ್ಲ ಬಿಲ್ಡಿಂಗ್ಗಳು. ನಾವು ಅದೇ ಫುಲ್ ಮ್ಯಾಗ, ಅದ್ರ ಅದ್ ನಮ್ಮ ಮ್ಯಾಗು ಆದ ಮೆಟ್ರೋ. ಆ ಮೆಟ್ರೋ ತೆಳಗ ನಾವು, ನಮ್ಮ ತೆಳಗ ಬಿಲ್ಡಿಂಗ್ಸ್. ನಾವು ನಡ್ಬಾರ್ಕ ಸುಮ್ ನಡ್ಬಾರ್ಕ್ ಹೋಗೋದು. ವಾವ್, ಬರೇ ಗ್ಲಾಸಿಂದ ಅದ ನೋಡ್ರಿ ಎಲ್ಲ. ಹೆಂಗ್ ಕಾಣತ್ತದ ನೋಡ್ರಿ, ಲಂಡನ್ದಾಗ ಬಂದಂಗ ಅನ್ಸ್ಲತ್ತದ್ರಿ ನನಗರೆ ಸಿಟಿ. ಫೈನಲಿ ನಾಗ್ಪುರ್ಕ ಎಂಟ್ರಿ ಕೊಟ್ಟಿವಿ ನೋಡ್ರಿ ಜೀವಿಗಳೇ. ಈಗ ನೋಡ್ಬೋದಲ್ಲಿ ಹೆಸರನ್ನ. ಆ ಸಿಟಿದಾಗ ಎಂಟ್ರಿ ಆತೀವ್ರಿ ಈಗ. ಇಟ್ಟತನ ಹೈವೇ ಮೇಲೆ ಇದ್ದೀವಿ. ಹೈವೇ ಅಂದ್ರು ಬೈಪಾಸ್ ಸೈಡ್ ದೊಡ್ಡದೈತ್ರಿ, ನಾಲ್ಕೈದು ಕಿಲೋಮೀಟರ್ ಒಳಗ್ ಬಂದಿವಿ ಈಗ. ಜೈ ಶ್ರೀರಾಮ್. ಚಲೋ ಗೈಸ್, ಮುಂದೆ ಹೋಗ. ನಾಗ್ಪುರ್ ನೋಡ್ಕೋರಿ ಜೀವಿಗಳೇ. ರೋಡ್ ಮ್ಯಾಗೆ ಅದೀವಿ, ರೋಡ್ ಮ್ಯಾಗೆ ಹೊಂಟಿವಿ, ರೋಡ್ ಮ್ಯಾಗೆ ಹೋಗ್ತೀವಿ. ಜೈ ಶ್ರೀರಾಮ್. ನನಗರೆ ಬಿಜಾಪುರ ಬೆಸ್ಟ್ ಅನ್ಸಾಕತ್ತದ್ರಿ. ಇಲ್ಲಿ ಬಾಳ ಸಿಕ್ಕಾಪಟ್ಟೆ ಟ್ರಾಫಿಕ್ ಅದ್ರಿ. ಒಂದ್ ತಾಸ ಆಯ್ತು ಇನ್ನ ಸಿಟಿ ಪಾರ್ ಮಾಡೋದಾಗಲ್ಲ ಅದ್ನ ಹಣಿ ಬರ್. ನಮ್ ಬಿಜಾಪುರ ಹತ್ತು ನಿಮಿಷದಾಗ ಪಾರ್ ಮಾಡ್ತಿದ್ವಿ. ದಾರಿ ಇಲ್ಲೇ ಅದ, ಅಲ್ಲಿ ಹೋಗಿ ಇಲ್ಲಿಗೆ ಬರ್ಬೇಕ್ರಿ ವಾಪಸ್. ನಾವು ಕರ್ನಾಟಕ ಸರ್.
कहाँ पे जा रहे हो?
ಅವೇ ಅಯೋಧ್ಯೆ ಜಾರ.
नहीं लगता है क्या ये?
ऐसा जाने का.
ऐसा जा रहे हो? हाँ, उधर सीधा
हाँ सीधा।
ये वीडियो चालू है क्या?
हाँ वीडियो चालू है।
हाय, मेरा नाम आने कौन सा है आपका चैनल?
Nane Cm, nane Cm.
Cycle यात्रा nane Cm.
हाँ nane Cm.
मेरा आने को ना
उसमें नहीं है, उसमें यूट्यूब में आता है।
मैं फॉलो करूंगा ना उसको, सब्सक्राइब करूंगा।
उसका क्या?
मैं भी इंस्टा में आएगा क्या?
हाँ
और कुछ चाहिए क्या आपको? कुछ चाहिए?
नहीं
कुछ चाहिए हो तो बताओ।
नहीं, जय श्री राम।
जय श्री राम।
नागपुर से फिर मिलेंगे।
नागपुर से। Bye bye, happy journey.
बहुत बड़ा है गांव है, बहुत बड़ा है।
हाँ, नागपुर, नागपुर तो बड़ा है ना।
हाँ अभी एक घंटे से इधर ही घूम रहा हूँ सिटी में।
और आपको एक घंटा लगेगा बाहर जाने को।
हाँ हाँ
अभी आप बीच पे हो, जीरो माइल पे, सामने में जीरो माइल था, ये भारत का सेंटर,
हाँ, ये किधर है?
वो सामने में,
ओके चलो देखता हूँ उधर।
पीछे पीछे साइड में जीरो माइल।
ओके जय श्री राम।
जय श्री राम, happy journey.
Guys, मुझे लगता है कि लड़कियों के बलात्कार, रेप कम होना चाहिए एंड लड़कियों को भी फ्रीडम चाहिए होती है। तो रात में अगर कोई लड़की अकेले जा रही है तो आपका बॉयज का ग्रुप है तो आप उसे एज अ सिस्टर आप घर पे ड्रॉप कर सकते हैं और उसको भी फ्रीडम चाहिए होती तो लड़कियों को भी अच्छा फील होना चाहिए।
हाँ इतना ही है। ನಮ್ಮ ಅಂಬಾರಿ ಪಂಕ್ಚರ್ ಆಗಿದ್ರೆ ಪಂಕ್ಚರ್ ತೆಗಿಸ್ಬೇಕೀಗ. ಪಂಕ್ಚರ್ ಆಗಿದ್ರಿ ಜೀವಿಗಳೇ, ಪಂಕ್ಚರ್ ನೋಡ್ಕೊಳತ್ತೀವಿ. ಕಾಡಾಗತ್ತಾವ ಸ್ವಲ್ಪ, ಏನ್ ಮಾಡಕ್ ಬರ್ಲ. ಸ್ಟ್ಯಾಂಡ್ ಮೇಲೆ ನಿಂದ್ರಸಿ ನೋಡ್ರಿ. ನಡ್ರಿ ಜೀವಿಗಳೇ, ಪಂಕ್ಚರ್ ಅಂತೂ ತೆಗಾಯ್ತು. ಐದಾಗೆ ಟೈಮ್ ಈಗ, ಹೋಗ್ಬೇಕು ಮುಂದಕ್ಕ. ಓ ನೋ. ಸೊ ಗೈಸ್ ಫೈನಲಿ ನಾವು ಏನ ನಾಗ್ಪುರ ದಂಡಿ ಹತ್ತರ ಅನ್ಸಾಕತ್ತದ್ರಿ ಇದು. ಜೈ ಶ್ರೀರಾಮ್ ಅನ್ಕೊಂಡು ಏನೋ ಹೊಂಟೇವ್ ನೋಡ್ರಿ, ಜರ್ನಿ ಸ್ಟಾರ್ಟ್ ಮಾಡ್ತೇವೆ. ಜೀವಿಗಳೇ, ಈಗ ಫೈನಲಿ ನಾವು ಇರ್ಬೇಕಂತ ಎಲ್ಲರೇ ಪೆಟ್ರೋಲ್ ಪಂಪ್ ಹುಡ್ಕ್ಯಾಡಕತ್ತೀವ್ರಿ. ಸ್ಟೇ ಮಾಡ್ಬೇಕಲ್ಲ ಆದಷ್ಟು ಬೇಗ, ಅದಕ್ಕೆ ಜಲ್ದಿ ಹೋಗಿ ಸ್ಟೇ ಮಾಡಮ್ಮ. ಇಲ್ಲಿ ಪೆಟ್ರೋಲ್ ಪಂಪ್ ಅಂತೂ ದೂರ ದೂರ ಅದಾವ್ರಿ. ನೋಡಮ್ಮ, ಜೈ ಶ್ರೀರಾಮ್ ಅನ್ಕೊಂಡು ಹೊಂಟೇವ್ರಿ. ಜಿಯೋ ಪೆಟ್ರೋಲ್ ಪಂಪ್ದಾಗ ಸ್ಟೇ ಕೊಡ್ತಾರೆ ಅಂತ ಕೇಳಂಬರ್ರಿ. ಇಲ್ಲಿ ಇರಾಕ್ ಕೊಟ್ರ ಇರೋದ್ರಿ, ಇರಾಕ್ ಕೊಡ್ಲಿಲ್ಲ ಅಂದ್ರೆ ಮತ್ಕೊಂಡು ಹೋಗೋದ್ರಿ ಅಷ್ಟೇ. अबे कर्नाटक से अयोध्या जा रहा था भैया, कर्नाटक से अयोध्या जा रहा था।
क्या बोले? कर्नाटक से अयोध्या
हाँ, रहने का था, थोड़ा स्टे करने का था इधर।
स्टे करने का था।
हाँ मिल जाएगा
और वो शर्मा जी वहाँ, अरे वो मोटे मोटे इंसान उनको
क्या? किधर?
वो ये मोटे
अब पानी के पास रुके हैं ना।
मैं अयोध्या जा रहा था, थोड़ा रुकना था इधर.
हाँ,
हाँ, रात.
अरे अयोध्या चालले तर याले कुठं थांबायला जागा थांबासाठी नाही थांबासाठी नाही.
अयोध्या जा रहे हो भैया?
पण आपल्याकडे सोय नाही ना, झोपून कुठं?
अयोध्या जा रहे हो भैया?
सोयेंगे का?
टेंट है मेरे पास.
टेंट है.
टेंट आहे तिथं, तिथं टाकू शकते. नाही इकडे पुरं
उधर पार्किंग में हो सकता है उधर.
वहाँ पे नहाने धोने का भी है.
वैसा नहीं, मेरा चार दिन पहले चोरी हुआ है, ऐसे ही सीसी कैमरा के वजह से मैं पेट्रोल पंप इधर है.
नहाने धोने
ये देखो हमारे कैमरे लगे उधर साइड में, हमारे लेबर लोग भी रहते
वो झोपड़ी के साइड में ही लगा देना.
इधर नहीं क्या? इधर नहीं,
यहाँ पे अलाउड नहीं है ना ऐसा टेंट लगा के.
सब तरफ तो लगाते था.
हैं. उधर लगा दो.
उधर वो साइड में लगा.
ಜೀವಿಗಳೇ, ಫೈನಲಿ ನಾವ್ ಇಲ್ಲಿ ಟೆಂಟ್ ಹಾಕಿ ಸ್ಟೇ ಮಾಡೀವ್ರಿ. ಇಲ್ಲಿ ಜಿಯೋದ ಜಿಯೋ ಪೆಟ್ರೋಲ್ ಪಂಪ್ದಾಗ. ಪಟ್ನೆ ಫ್ರೆಶ್ ಆಗೊಂಬರ್ರಿಪ್ಪ, ಸಿಕ್ಕಾಪಟ್ಟೆ ಊಟ. ಒಂದು ಕಿಲೋಮೀಟರ್ ದೂರದಿಂದ ಬಂದು ಅಲ್ಲಿ ಸ್ಟೇ ಮಾಡಿದೇವ್ರಿ. ಅಲ್ಲಿಂದ ಸೈಕಲ್ ಮ್ಯಾಗ ಬಂದು ಊಟ ಮಾಡತ್ತೀವ್ರಿ. ಒಂದ್ ಕಿಲೋಮೀಟರ್ ಜರ್ನಿ ಮಾಡ್ಕೊಂಡು ಹೋಗ್ಬೇಕ್ರಿ. ಕತ್ತಲದ, ಇಲ್ಲಿ ಕಾಣಿಸಲ್ಲ. ಬಟ್ ನಮ್ಮ ಅಂಬಾರಿ ಹೊಂಟದ್ ನೋಡ್ರಿ ವಾಪಸ್. ಅಣ್ಣಗಳು ಊಟ ಮಾಡಿದಕ್ಕೆ ರೊಕ್ಕನೂ ತೊಳಿಲ್ರಿ. ಚಲೋ ಗೈಸ್, ನಾಳೆ ಸಿಗುಮ್ ಅಂತ ಹೇಳ್ತಾ ಇವತ್ತಿನ ಜರ್ನಿನ ಇಲ್ಲೇ ಮುಗ್ಸಾಕತ್ತೀನಿ ರೀ. ಸಿಗುಮ್ರಿ ನಾಳೆ. ಹೊಟ್ಟೆ ಕಡ್ಲಿ ಸ್ವಲ್ಪ ಈಗ, ಅದಕ್ಕೆ ಮಕ್ಕೊಳಮ್ರಿ. Tata, bye bye, see you.